Audio Jungle. Audio Jungle.
ಮಾಡ್ತಾ ಇದ್ದಾರೆ ಅಂತ
ಖಂಡಿತವಾಗಿಯೂ ಇದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೆಜಾರಿಟಿ ಇಲ್ಲ. ಈ ಥರ ಕಾನೂನು ಬಾಹಿರವಾಗಿ ಅಮಾನತನ್ನು ಮಾಡಿ ಮೆಜಾರಿಟಿಯನ್ನು ಸೃಷ್ಟಿ ಮಾಡಿಕೊಳ್ಳೋ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಹೈಕೋರ್ಟ್ಗೆ ಹೋಗ್ಬೇಕನ್ನುವಂಥ ತೀರ್ಮಾನ ಮಾಡಿದ್ದೇವೆ. ಹೈಕೋರ್ಟ್ನಲ್ಲಿ ನ್ಯಾಯ ಸಿಗುವಂಥ ಎಲ್ಲ ನಿರೀಕ್ಷೆ ಇದೆ. ಅವರ ಹುನ್ನಾರಕ್ಕೆ ಯಾವುದೇ ರೀತಿಯ ಯಶಸ್ಸು ಸಿಗದಂತೆ ನಮಗೆ ನ್ಯಾಯ ಸಿಗ್ತದೆ ಅನ್ನುವಂಥ ವಿಶ್ವಾಸ ನಮ್ಮದು.
ಚುನಾವಣೆ ಸ್ಟೇಗೆ ಅಂತ ತರ್ತೀರಿ ಸರ್?
ಅದು ಕಾನೂನು ಹೋರಾಟದಲ್ಲಿ ಗೊತ್ತಾಗ್ತದೆ, ಇವತ್ತು ನಾಳೆ ಗೊತ್ತಾಗ್ತದೆ. ನೋಡಿ, ನಾನು ಇಷ್ಟೇ ಹೇಳಿ ಬಯಸ್ತೇನೆ, ಎಲ್ಲ ಹೈಕಮಾಂಡಿಗೆ ಎಲ್ಲ ಗೊತ್ತಿದೆ ಯಾವಾಗ ಏನು ಮಾಡಬೇಕು, ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಿ. ಅವ್ರು ಎಲ್ಲಾದರೂ ಆಕ್ಷೇಪ ಮಾಡ್ತಾರೆ, ನ್ಯೂ ಎಜುಕೇಷನ್ ಪಾಲಿಸಿ ಆಕ್ಷೇಪ ಮಾಡಿದರು. ಯಾವುದೇ ಪ್ರಗತಿಪರವಾಗಿರುವಂಥ ವಿಚಾರ ಈ ರಾಜ್ಯ ಸರ್ಕಾರ ಮತ್ತು ಈ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡ್ಕೊಂಡು ಬಂದಿದೆ. ಇದರಿಂದ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಭವಿಷ್ಯ ಮಾರಕ ಆಗ್ತದೆ.
ಸರ್, ಈಗ ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಅವರು ಮುಂದುವರಿತಾರ ಅಥವಾ ಡಿ ಕೆ she ಅವ್ರು ಆಗ್ತಾರ ಸಿ ಎಂ ಸರ್? ಅವ್ರಿಗೆ ಏನು
ಅದು ಅವ್ರ ಅವ್ರ ಪಕ್ಷದವ್ರು ಹೇಳ್ಬೇಕು, ನಾವು ಆಂತರಿಕ ವಿಚಾರದಲ್ಲಿ ಮಾತನಾಡೋದಿಲ್ಲ. ಆದರೆ ಜನ ನಿಮಗೆ ಆಡಳಿತ ಮಾಡಕ್ಕೆ ಕೊಟ್ಟಿದ್ದಾರೆ, ಎಲ್ಲ ಸಮಯವನ್ನು ರಾಜ್ಯದ ಕಲ್ಯಾಣಕ್ಕಾಗಿ ಬಳಕೆ ಮಾಡಿ ಅನ್ನುವಂಥ ಒಂದು ಕಿವಿ ಮಾತನ್ನು ಮಾತ್ರ ಹೇಳ್ತಾರೆ. ನೋಡಿ, ಪೂರ್ವ ಯೋಜನೆ ಇಲ್ಲದೆ ಈ ಥರ ಕೇವಲ ರಾಜಕೀಯ ಲಾಭಕ್ಕಾಗಿ, ಮತಕ್ಕಾಗಿ ಮಾಡಿರುವಂಥ ಯೋಜನೆ ಜನರಿಗೆ, ತಾಯಂದಿರಿಗೆ ಕಣ್ಣಲ್ಲಿ ಮಣ್ಣು ಹಾಕುವಂಥ ಯೋಜನೆ ಇದು. ಯಾವತ್ತೂ ಕೂಡ ತಿಂಗಳು ತಿಂಗಳು ಬಂದಿಲ್ಲ. ಮಂತ್ರಿಗಳ ಸಂಬಳ ಅಂತ ಕೇಳ್ತಾರೆ, ಇದು ಗೌರವಧನ. ನೀವು ತಿಂಗಳು ತಿಂಗಳು ಗೌರವಧನ ಕೊಡಲ್ಲ ಅಂದ್ರೆ ಅವ್ರು ಗೌರವ ಕೊಟ್ಟಿಲ್ಲ ಅಂತ. ಹೆಣ್ಮಕ್ಕಳಿಗೆ ಗೌರವವನ್ನು ಕೊಡೋದ್ರಲ್ಲಿ ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ, ಗೌರವ ಕೊಟ್ಟಿಲ್ಲ. ಹಣಕಾಸಿನ ವ್ಯವಸ್ಥೆ ಸಂಪೂರ್ಣವಾಗಿ ನೆಲಕಚ್ಚಿದೆ, ದಿವಾಳಿಯಾಗಿದೆ. ಮುಖ್ಯಮಂತ್ರಿಗಳು ಬಂಡತನದಿಂದ ಒಪ್ಕೊಳ್ತಾ ಇಲ್ಲ. ಇದು ಕೇವಲ ಗ್ಯಾರಂಟಿಗಂತಲ್ಲ, ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಇವತ್ತು ಹಣ ಇಲ್ಲ. ಯಾವುದಾದ್ರೂ ಸಾಲದ ರೂಪದಲ್ಲಿ ನಬಾರ್ಡು, ವರ್ಲ್ಡ್ ಬ್ಯಾಂಕು, ಯಾವ ಸಾಲದ ಯೋಜನೆಗಳಷ್ಟು ಬಿಟ್ಟರೆ ರಾಜ್ಯ ಸರ್ಕಾರದ ತನ್ನ ಒಂದು ಟ್ರೆಜರಿಯಿಂದ, ತನ್ನ ಅನುದಾನದಿಂದ ಯಾವ ಯೋಜನೆಗಳು ಕೂಡ ಕೊಟ್ಟಿಲ್ಲ. ಕುಡಿಯೋ ನೀರಿನ ಯೋಜನೆಗೆ ಹಣ ಕೊಡದೆ ಇವತ್ತು ಕುಂಠಿತ ಆಗಿದೆ. ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಜನರನ್ನು ಸಂಕಷ್ಟದಲ್ಲಿ ನೂಗ್ತಾ ಇದೆ. ಒಂದು ಕಡೆ ಯಾವುದೇ ವ್ಯವಸ್ಥೆ ಇಲ್ಲ, ಯೋಜನೆಗಳು ಪೂರ್ತಿ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಎಲ್ಲ ಜನಸಾಮಾನ್ಯರ ಬಳಕೆ ಮಾಡೋ ಎಲ್ಲ ವಸ್ತುಗಳು ದರ ಏರಿಸಿದ್ದಾರೆ. ಹಾಲಿನಿಂದ alcohol, motor vehicle tax, stamp duty, ಅಲ್ಲದೆ ಇನ್ನು ನಮ್ಮ ಟ್ರಾನ್ಸ್ಪೋರ್ಟೇಷನ್ನು, ಬಸ್ಸಿನ ದರ, ಮೆಟ್ರೋ, ದಿನ ಬಳಕೆ ಮಾಡುವಂಥ ಎಲ್ಲ ವಸ್ತುಗಳನ್ನು ಒಂದು ಕಡೆ ದುಬಾರಿ ಮಾಡಿ ಜನರಿಂದ ಜನರಿಂದ ಅತಿ ಹೆಚ್ಚು ತೆರಿಗೆಯನ್ನು ಪಡ್ಕೊಂಡು ಅದನ್ನೇ ಗ್ಯಾರಂಟಿ ರೂಪದಲ್ಲಿ ಕೊಡುವಂಥ ಹುನ್ನಾರ ಇದೆ. ಅದರಿಂದ ವಿಫಲವಾಗಿದೆ. ಕಾಂಗ್ರೆಸ್ಗೆ ಜನರ ಬಳಿಗೆ ಹೋಗುವಂಥ ನೈತಿಕ ಹಕ್ಕನ್ನು ದಿನ ದಿನ ಕಳ್ಕೊಳ್ತಾ ಇದೆ.
ಸರಿ, ಮಾರ್ಚ್ ಒಂದನೇ ತಾರೀಕಿನಿಂದ.
ಅದು ತೀವ್ರವಾಗ್ತಾ ಇದೆ. ಸ್ಟೂಡೆಂಟ್ಸು ಮಾಡ್ತಾ ಇದ್ದಾರೆ, ಬುದ್ಧಿಜೀವಿಗಳು ಮಾಡ್ತಾ ಇದ್ದಾರೆ. ನೋಡ್ರಿ, ಒಂದು ಕಾಲದಲ್ಲಿ ಯಾವ ವಿಶ್ವವಿದ್ಯಾಲಯ ಇದು, ಈಗ ಅದು ವೈಟ್ ಎಲಿಫೆಂಟ್ ಆಗಿದ್ದಾವೆ, ಬಿಳಿ ಆಣೆ ಆಗಿದ್ದೇವೆ. ನೂರಾರು ಕೋಟಿ ಖರ್ಚು ಮಾಡ್ತಾರೆ, ಅದರಿಂದ ಸರಿಯಾದ ಸಮಯಕ್ಕೆ ಪರೀಕ್ಷೆ ನಡೀತಾ ಇಲ್ಲ, ಹೊಸ ಕೋರ್ಸ್ಗಳಿಲ್ಲ, ಅಲ್ಲಿ ಯಾವುದೇ ರೀತಿಯ ಆರ್ ಎನ್ ಡಿ ಆಗಲಿ ಅಥವಾ ಹೊಸ ಪೇಪರ್ಸ್ ಬಿಡುಗಡೆ ಆಗ್ತಾ ಇಲ್ಲ, ಯೂನಿವರ್ಸಿಟಿ ಯಾವ ಕೆಲಸ ಆಗ್ತಾಯಿಲ್ಲ, ಕರಪ್ಷನ್ನಿನ ಕೂಪ ಆಗಿದ್ದಾವೆ. ಅದನ್ನು ಸರಿಪಡಿಸೋ ಬಿಟ್ಟಲು ಈ ಹೊಸ ವಿಶ್ವವಿದ್ಯಾಲಯ ಅತಿ ಕಡಿಮೆ ವೆಚ್ಚದಲ್ಲಿ ಲೋಕಲ್ ಇರುವಂಥ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಹೆಣ್ಮಕ್ಳು ದೂರದ ವಿಶ್ವವಿದ್ಯಾಲಯಕ್ಕೆ ಹೋಗೋಕ್ಕಾಗಲಿದ್ದವರು ಸ್ಥಳೀಯವಾಗಿ ಅಲ್ಲಿ ಪಿ ಜಿ ಮಾಡ್ತಾಯಿದ್ದಾರೆ, ಡಾಕ್ಟ್ರೇಟ್ ಮಾಡ್ತಾಯಿದ್ದಾರೆ. ವಿಶೇಷವಾಗಿ S C S T O B C ಹೆಣ್ಮಕ್ಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಎನ್ರೋಲ್ ಆಗಿದ್ದಾರೆ. ಅವರ ಭವಿಷ್ಯಕ್ಕೆ ಕೊಡಲೇ ಪೆಟ್ಟನ್ನು ಇವರು ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಇದರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತೀವಿ. ಅಷ್ಟೇ ಅಲ್ಲ, ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡ್ತೇವೆ. ಇವರಿಗೆ ಅಭಿವೃದ್ಧಿ ಮಾಡೋಕ್ಕೆ ಕೆಲಸ ಇಲ್ಲ. ಆದ್ದರಿಂದ ಹಿಜಾಬು, ಉದಯನಗರ ಯೋಜನೆ, ಇದು ಗಲಾಟೆನೋ, ತಮ್ಮ ಆಂತರಿಕ ಗಲಭೆಯನ್ನು ಇದನ್ನೇ ಜನರ ಮುಂದೆ ಇಟ್ಟು ತಮ್ಮ ವೈಫಲ್ಯತೆಯನ್ನು ಮುಚ್ಚಿ ಹಾಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾರೆ.
ಅಲ್ಲ, ಶಿಕ್ಷಣ ಸಚ ಶಿಕ್ಷಣ ಸಚಿವರು ಅದ್ರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇಲ್ಲ ಸರ್.
ಹಿಜಾಬು ಕೂಡ ಅದರಲ್ಲಿ ಒಂದು.
ಕಳೆದ ಬಾರಿ ಹಿಜಾಬ್ ಬ್ಯಾನ್ ಆಗಿತ್ತು, ಈಗ ಅವರು ಅದನ್ನು ಜಾರಿ ಮಾಡ್ಬೇಕಂತ ಹುನ್ನಾರ ನಡೆಸಿದ್ದಾರೆ, ಹೇಗೆ ಅಂತ?
ಈಗಾಗಲೇ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸಿದೆ. ನಮ್ಮ ಕರ್ನಾಟಕದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಶಿಕ್ಷಣ ನೀತಿಯ ಪ್ರಕಾರ ಸಮವಸ್ತ್ರವನ್ನು ನಾವು ಇವತ್ತು ಒಪ್ಕೊಂಡಿದೆ. ಹತ್ತೊಂಬತ್ತು ನೂರ ಎಂಬತ್ತರಿಂದ ನಡೆದಂಥ ಈ ಒಂದು ಯೋಜನೆಯ ಪದ್ಧತಿ ಮುಂದುವರಿಬೇಕನ್ನುವಂಥ ಆಗ್ರಹ ನಮ್ಮದು. ಇದರಲ್ಲಿ ಹಿಜಾಬ್ ಆಗಲಿ ಇನ್ನೊಂದಾಗಲಿ ತರುವ ಹುನ್ನಾರ ಮತ್ತೆ ಜನರಲ್ಲಿ ಕ್ಷೋಭೆ ಉಂಟು ಮಾಡುವಂಥ ಒಂದು ಹುನ್ನಾರ ಕೆಲವರು ಕೆಲವು ಸಂಘಟನೆಗಳು ಮಾಡ್ತಾಯಿದೆ. ಅದಕ್ಕೆ ರಾಜ್ಯ ಸರ್ಕಾರದ ಕುಮ್ಮಕ್ಕಿದೆ.